ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಂದು ವಿಡಿಯೋ ಮಾಡೋದು ಸ್ಟ್ಯಾಂಡು ಹೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಅಮೆಝಾನಿಂದ ಒಂದು ತೊಗೊಂಬಂದೆ, ಅಷ್ಟೇ ಬುಕ್ ಮಾಡಿದ್ದೆ, ಬಂತು, ನಿನ್ನೆ ಬಂತು. ಅದನ್ನು ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ಚೆನ್ನಾಗಿದೆ. 316 ಏನೋ ಕೊಟ್ಟೆ, ಸಾರಿ 340 ಕೊಟ್ಟೆ, 340 ರೂಪಾಯಿ. ಚೆನ್ನಾಗಿದೆ, ಬಟ್ ಹೈಟ್ ಇಲ್ಲ, ಹೈಟ್ ಕಮ್ಮಿ ಇದೆ. ಬನ್ನಿ ನೋಡೋಣ ಹೇಗಿದೆ ಅಂತ ಓಪನ್ ಮಾಡ್ತೀನಿ. ನೋಡಿ, ಇದೆ ಸ್ಟ್ಯಾಂಡು, ವಿಡಿಯೋ ಮಾಡೋಕ್ಕೆ ತರಿಸಿರೋದು. ಚೆನ್ನಾಗಿದೆ ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೋಡಿ, ಇದು ಇನ್ನೊಂದು ಕವರ್ ಇದೆ ಅದರಲ್ಲಿ. ನೋಡಿ ಕಲರ್ ಹೇಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಏನೋ ಈ ಥರ ಸ್ಕ್ರೂಗಳೆಲ್ಲ ಇದೆ, ಮತ್ತು ಇದು ಉದ್ದ ನೋಡಿ ಇಷ್ಟಿದೆ, ಇನ್ನು ಸ್ವಲ್ಪ ಹೈಟ್ ಬರುತ್ತೆ, ಸ್ವಲ್ಪ ಹೈಟು ಏನು ಎಲ್ಲ ಸಪ್ರೇಟ್ ಮಾಡಿಡ್ಬೋದು, ಬಿಚ್ಚಿಡ್ಬೋದು, ಎಲ್ಲ ಸ್ಕ್ರೂ ಟೈಪ್ ಇದೆ. ಏನೋ ನನಗೆ ಚೆನ್ನಾಗಿ ಅನ್ನಿಸ್ತು, ತರಿಸಿದ್ದೀನಿ. ಬಟ್ ಇನ್ನು ಸ್ವಲ್ಪ ಹೈಟ್ ಬೇಕಿತ್ತು ನನಗೆ. ನೋಡೋಣ, ಸ್ವಲ್ಪ ದಿನ ಇದರಲ್ಲೇ ಮ್ಯಾನೇಜ್ ಮಾಡೋಣ, ಆಮೇಲೆ ನೋಡೋಣ. ಸ್ಕ್ರೂ ಇದೆ ನೋಡಿ. ಬನ್ನಿ, ಇದು ಮೊಬೈಲ್ ಹಾಕೋಕ್ಕೆ ಅದರೊಳಗಿದೆ ಅನಿಸುತ್ತೆ, ನೋಡೋಣ. ನೋಡಿ, ಇದೆ ಮೊಬೈಲ್ ಹಾಕೋಕ್ಕೆ ಇಷ್ಟು ಉದ್ದ ಇದೆ. ಇದು ಇಷ್ಟೇ ಉದ್ದ ಬರೋದು, ತುಂಬ ಉದ್ದ ಬರಲ್ಲ. ಸ್ವಲ್ಪ ಹೈಟಲ್ಲಿ ಇಟ್ಕೊಂಡು ವಿಡಿಯೋ ಮಾಡಬೇಕು. ನೋಡಿ, ಹೀಗೆ ಫಿಕ್ಸ್ ಮಾಡ್ಕೊಳ್ಳೋದು. ಅದನ್ನು ಬೇಡ ಅಂದರೆ ಬಿಚ್ಚಿಟ್ಬಿಡ್ಬೋದು ಎಲ್ಲ ಸಪ್ರೇಟಾಗಿ. ಈ ಥರನೂ ಹಾಕ್ಕೋಬೋದು, ಮತ್ತು ಈ ಥರನೂ ಹಾಕ್ಕೋಬೋದು. ನಾವು ಯಾವ ಥರ ಶಾರ್ಟ್ಸ್ ವಿಡಿಯೋ ಮಾಡಬೇಕಾದ್ರೆ ಯಾವ ಥರ ಹಾಕ್ಕೋಬೇಕು, ಲಾಂಗ್ ವಿಡಿಯೋ ಮಾಡಬೇಕಾದ್ರೆ ಯಾವ ಥರ ಹಾಕ್ಕೋಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಸ್ಕ್ರೂಗಳು ಕೊಟ್ಟಿದ್ದಾರೆ, ಅದನ್ನು ಆ ಥರ ಹಾಕ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಈ ಸ್ಟ್ಯಾಂಡ್ ಹೇಗೆ ಅನ್ನಿಸ್ತು ಪ್ಲೀಸ್ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟೇ ಉದ್ದ ಇರೋದದು. ಇಲ್ಲಿ ಮಧ್ಯದಲ್ಲಿ ರೆಡ್ ಬಟನ್ಗಳಿದೆ, ಅದನ್ನು ಮೇಲ್ ಮಾಡಿದ್ರೆ ಚಿಕ್ಕದಾಗುತ್ತೆ. ಇದನ್ನು ಇಷ್ಟು ಇಷ್ಟು ಟರ್ನ್ ಮಾಡ್ಕೋಬೋದು ನೋಡಿ ಇದು. ಮತ್ತು ಈ ಥರ ಕೂಡ ಫಿಕ್ಸ್ ಮಾಡ್ಕೋಬೋದು ಇದನ್ನು. ಹೀಗೆ ಈ ಸ್ಕ್ರೂನ ಇಲ್ಲಿಗೆ ಹಾಕಿ ಟೈಟ್ ಮಾಡಿದ್ರೆ ಆಯಿತು. ನೋಡಿ, ಹೀಗೆ ಶಾರ್ಟ್ಸ್ ವಿಡಿಯೋ ಮಾಡೋಕ್ಕೆ ಇದು ನಂಗೆ ಗೊತ್ತಾಗಿಲ್ಲ, ಫಸ್ಟ್ ಟೈಮು ಈ ಥರ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ನೀವು ನೋಡಿ ಫಿಕ್ಸ್ ಮಾಡ್ಕೊಳ್ಳಿ, ಬೇಕಂದರೆ ತೊಗೊಳ್ಳಿ. ನಿಮಗೂ ಕೂಡ ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಸಿಗತ್ತೆ. ನೋಡಿ, ಇದು ಈ ಥರ ಬಟನ್ ಇರುತ್ತೆ. ಬಟನ್ನ ಮೇಲ್ ಮಾಡಿದ್ರೆ ಈ ಉದ್ದ ಕಾಲುಗಳೇನಿದೆಯೋ ಒಳಗೋಗುತ್ತೆ, ಕೆಳಗೆ ಮಾಡಿದ್ರೆ ಮತ್ತೆ ಉದ್ದ ಆಗುತ್ತೆ ಅಷ್ಟೇ. ಒಂದು 2 ಇಂಚಷ್ಟು ಉದ್ದ ಆಗುತ್ತೆ. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹೋದ ವಾರ ಬುಕ್ ಮಾಡಿದ್ದೆ, ಒಂದು ವಾರ ಆಯಿತು ಇದು ಬರೋಕ್ಕೆ ಅಮೆಝಾನಿಂದ. ಹೋದ ಭಾನುವಾರ ಬುಕ್ ಮಾಡಿದ್ದಕ್ಕೆ ಸಂಡೇ ಬಂತು. ನಾನು ಸಂಡೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಿನ್ನೆ ವಿಡಿಯೋ ಮಾಡಿದ್ದೆ, ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಹೇಗೆ ಬೇಕಾದ್ರೂ ನಾವು ಇದನ್ನು ರೊಟೇಟ್ ಮಾಡ್ಕೋಬೋದು. ಹೀಗೆ ನೋಡಿದ್ರಲ್ಲ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ನಿಮಗೆ ಸಿಗ್ತೀನಿ ಫ್ರೆಂಡ್. ನೋಡಿ ಈಗ ನಿಂತಿದೆ. ಈಗ ಬೇಕಾದ್ರೂ ಹಾಕ್ಕೋಬೋದು, ಈಗ ಬೇಕಾದ್ರೂ ಹಾಕೋ. ಓಕೆ ಫ್ರೆಂಡ್, ಬಾಯ್ ಬಾಯ್, ಧನ್ಯವಾದಗಳು.